ಕಲರ್ಸ್ ತುಂಬ ಚೆನ್ನಾಗಿದೆ ಅಲ್ಲ? ಸದ್ಯಕ್ಕೆ ಇದು ಚೆನ್ನಾಗಿದೆ ನೋಡಿ ಇದು.
ಅದು ರೆಡ್.
ಎಷ್ಟು?
ಎಷ್ಟು? Five hundred.
Five hundred rupees ಬರ್ತಲ್ಲ. ಜುಮ್ಕಿನೂ ಚೆನ್ನಾಗಿದೆ. ಎಷ್ಟು ಈ ವೈಟ್ ಕಲರ್ ಬೀಡ್ಸ್ ಥರ ಇದೆಯಲ್ಲ
ಬಟ್ ಏನಂದ್ರೆ ಇಲ್ಲಿ
ಅಣ್ಣ, ಇದೆಷ್ಟು ನೋಡೋ? White colour, white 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 four fifty madam.
ಇದ ಇದು
ಹಾಂ, ಟೂ ಫಿಫ್ಟಿ. ಇಷ್ಟು ಇದು ಅದು ಕೇಳು ಎಷ್ಟದು?
ಇದೆಯಲ್ಲ,
Six fifty.
Hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my new vlog. Actually ಮಲ್ಲೇಶ್ವರಂಗೆ ಹೋಗಿದ್ವಲ್ವ, ಅದೆಲ್ಲ ಆದಮೇಲೆ ಮತ್ತೆ ಅಲ್ಲೇ ಶಾಪಿಂಗ್ ಮಾಡೋಕ್ಕೆ ಅಂತೇಳಿ ಏಯ್ಟ್ ಕ್ರಾಸ್ಗೆ ಹೋಗ್ತಾ ಇದ್ದೀವಿ ಶಾಪಿಂಗ್ಗೆ ಮಲ್ಲೇಶ್ವರಮಲ್ಲಿ. ಸೊ ಆ ವಿಡಿಯೋನ ನಾನು ಕಂಟಿನ್ಯೂ ಮಾಡಿದ್ದೀನಿ. ಸೊ ನೋಡಿ, ಚೆನ್ನಾಗಿದೆ ಎಷ್ಟೊಂದು ಡ್ರೆಸ್ಸಸ್ಗಳೆಲ್ಲ. ರಾ ವಿಡಿಯೋನೂ ಕೂಡ ಹಾಕಿದ್ದೀನಿ. ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ, ಬಟ್ ಓಕೆ. ರಾ ವಿಡಿಯೋಸ್ಗಳಲ್ಲಿ ನಿಮ್ಗೆ ಏನಾದರೂ ಒಂದು ಐಡಿಯಾ ಸಿಗ್ಬೋದು ಏನಾದರೂ ಶಾಪಿಂಗ್ ಹೋದಾಗ. ಸೊ ಹಾಗಾಗಿ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಸ್ಟ್ರೀಟ್ ಶಾಪಿಂಗ್ ಅಂದರೆ ನಿಮ್ಗೆ ಗೊತ್ತೇ ಇರುತ್ತಲ್ವಾ? Let get start.
ಕೇಳು.
ಇಲ್ಲ, ಇದೊಂದು ಟೂ ಫಿಫ್ಟಿ, ಇದು ಟೂ ಫಿಫ್ಟಿ, ಇದು ತ್ರೀ ಫಿಫ್ಟಿ.
ಸೆಟ್ಟಾ ಏನು ಕೇಳ್ರೋ?
ಇದು ಸೆಟ್ಟು ಕಾಣ್ತಿದ್ಯಾ?
ಹ್ಞೂ ಹ್ಞೂ
ಟೂ ಫಿಫ್ಟಿ
ಅಂಕಲ್, ಇದು ಸೆಟ್ಟಾ ಇಲ್ಲ?
ಇದು ಬರೀ ಟಾಪ್.
ಇದು ತ್ರೀ ಫಿಫ್ಟಿ ಸೆಟ್ಟಾ?
ಹ್ಞೂ ತ್ರೀ ಫಿಫ್ಟಿ ಸೆಟ್.
ಒಂದು ತೆಗಿ. ದುಪ್ಪಟ್ಟ ಇಲ್ಲ, pant tops.
Open ಮಾಡಿ ನೋಡಿ ಒಂದು ಅಂದ್ರೆ ಹಂಗೆ double X.
Double X L ಇದೆಯಾ?
ಬಟ್ ಇವಾಗ ಹಿಂಗೆ ಹಾಕೊಳ್ಳೋಕ್ಕಾಗಲ್ಲ.
ಸೈ ಫ್ರಂಟ್ ಏನಿದೆ ಲೆಹಂಗಾನಾ? ಎಷ್ಟು?
ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು.
ಪರವಾಗಿಲ್ಲಲ್ಲ. ಒಂದು ಪೀಸ್ ನೋಡೋಣವಾ? ಇದು ತೋರಿಸಿ ವೈಟು. ಹಾಂ, ಚೆನ್ನಾಗಿದೆ ಇದಲ್ಲ. ಪೀಸ್ ಎಲ್ಲ ರೆಡಿ.
ಏನಂದ್ರೆ
ಬ್ಲೌಸ್ ತೋರಿಸಿ.
ಬ್ಯಾಕ್ ದುಪ್ಪಟ್ಟ ವೈಟ್ ಎಲ್ಲ ಇದೆಯಲ್ಲ, ಫುಲ್ ಇದೆಯಲ್ಲ.
ದುಪ್ಪಟ್ಟ ಏನಿಲ್ವಾ? ಅದಲ್ಲ. ತೌಸಂಡ್ ಇದು ಇದು
ಅದು ಅಷ್ಟೇ.
ಕಲರ್ಸ್ ತುಂಬ ಚೆನ್ನಾಗಿದೆ ಅಲ್ಲ? ಸದ್ಯಕ್ಕೆ ಇದು ಚೆನ್ನಾಗಿದೆ ನೋಡಿ ಇದು.
ಅದು ರೆಡ್
ಇಷ್ಟು ಇದು ಅದು ಕೇಳು ಎಷ್ಟದು?
ಇದೆಯಲ್ಲ,
Six fifty.
ಸ್ಟ್ರೀಟ್ ಶಾಪಿಂಗ್ ಅಂದರೆ ಗೊತ್ತೇ ಇದೆಯಲ್ವಾ, ನೈಟಿಗಳಿಗೆ ಮಲ್ಲ ಆಂಟಿದಿರು ಮುತ್ತಿಗೆ ಹಾಕ್ಕೊಂಬಿಟ್ಟಿದ್ರು. ಸೊ ಸ್ಟ್ರೀಟ್ ಶಾಪಿಂಗಲ್ಲಿ ಗೊತ್ತಿರೋ ಹಾಗೆ ಅವರು ರೇಟ್ ಹೇಳ್ತಾರೆ. ಸೊ ನಾವು ಅದರಲ್ಲಿ ಕಮ್ಮಿ ಮಾಡಿ ಬಾರ್ಗೇನ್ ಮಾಡಿ ತೊಗೊಂಡ್ರೆ ನಮಗೆ ವರ್ತ್ ಅಂತ ಹೇಳ್ಬೋದು. ಅವ್ರು ಹೇಳಿದ ರೇಟ್ನೇ ನಾವು ಒಂದೊಂದು ಕಡೆ ಫಿಕ್ಸ್ಡ್ ಆಗಿಬಿಟ್ಟಿರ್ತಾರೆ, ಒಂದೊಂದು ಕಡೆ ಕಡಿಮೆ ಕೂಡ ಬಾರ್ಗೇನ್ ಮಾಡ್ತಾರೆ. ಸೊ ಲೆಹೆಂಗಾಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿ ಸ್ಟಾರ್ಟಿಂಗಲ್ಲೇ ಇದೆ ನಿಮ್ಗೆ ಏನಾದರೂ ಬೇಕಾದರೆ. ಸೊ ಅದಾದಮೇಲೆ ಎಲ್ಲ ಹೊರಟ್ವಲ್ವ, ಸೊ ಬ್ಯಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ, ಮೀನ್ಸ್ ಅವಳಿಗೆ ಕ್ಯಾರಿ ಮಾಡೋದಕ್ಕೆ. ಸೊ ಇದು ತುಂಬ ವರ್ತ್ ಅಂತ ಅನ್ನಿಸ್ತಾ ಇದೆ ನನಗೆ. ಕೈಲಿ ಇಟ್ಕೊಂಡು ಹೋಗೋದಕ್ಕಿಂತ ಬೆಟರ್ ಅಂದರೆ ನಮ್ಮ ಕೈಲಿ ಫುಲ್ ಭಾರ ಇರಲ್ಲ ಈ ಬ್ಯಾಗ್ನ ಕಟ್ಕೊಳ್ಳೋದ್ರಿಂದ. ನಾನು ಇದನ್ನು ಬಟ್ ಬೇಬಿ ಡಾಟ್ ಕಾಮಿಂದ ತೊಗೊಂಡಿದ್ದು, ತುಂಬಾ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ಅವ್ರದ್ದು ಆ್ಯಪ್ ಮತ್ತು ಇದನ್ನೆಲ್ಲ.
ಮಲ್ಲೇಶ್ವರಂ ಬಂದ್ಬಿಟ್ಟಿದ್ದು ಫಸ್ಟ್ ಟೈಮು ಅಲ್ಲ, ಲೋಕಲ್ ಹೋಗಕ್ಕೆ ಮನೆ ಒಳಗೆ ಇದ್ರೆ ಇದ್ದು
ಸೊ ನೀವು ಹೋಗಿ ಕೂಡ ತೊಗೋಬೋದು. ನೀವೇನಾದರೂ ಇದು ಬೈ ಮಾಡುವಾಗ ನನ್ನ ಕೂಪನ್ ಕೋಡ್ ಕಾವ್ಯ ಟೆನ್ ಅನ್ನೋದನ್ನು ಫಿಫ್ಟೀನ್ ಸಾರಿ ಕಾವ್ಯ ಫಿಫ್ಟೀನ್ ಅನ್ನೋದನ್ನು ಯೂಸ್ ಮಾಡಿದ್ರೆ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ.
ಹೌದೌದು, ಟಾಟಾ ಬೇರೆ ಮಾಡ್ತೀಯಾ? ಬಾ ಬಿಡ್ತೀನಿ ಮನೆಗೆ ಹೋಗೋಳು ಎರಡು.
ಸೊ ವರ್ತ್ it ಅನ್ಬೋದು ನೋಡಿ. ಈ ಥರ ಹಾಕ್ಕೊಂಡೆಲ್ಲ ಓಡಾಡುವಾಗ ಕೈಯಲ್ಲಿ ನಮ್ಮ ಅವ್ರ ವೆಯ್ಟ್ ಇರಲ್ಲ, ಸೊಂಟದಲ್ಲಿ ಇದು ಗ್ರಿಪ್ಪು ಕೂಡ ಇರುತ್ತೆ.
ಹಾ ಸಾಕು. I ಇಲ್ಲಿ ಮನೇಲಿ ಅಳ್ತೀಯಾ?
ಸೊ ಹಾಗಾಗಿ ನನಗೇನೋ ಕಂಫರ್ಟಬಲ್ ಅಂತ ಅನ್ನಿಸ್ತಿದೆ.
ಮನೆಗೆ ಎಲ್ಲಿ ಪೆಟ್ಟು ಕೊಡ್ತೀನಿ, ಬಿಸಿ ಬೇರೆ ಬೇರೆ.
ತುಂಬ ದಿನ ಯೂಸ್ ಮಾಡಿ ತುಂಬ ದಿನದಿಂದ ನಿಮಗೂ ಕೂಡ ಶೇರ್ ಮಾಡ್ತೀನಿ.
ಇನ್ನೂರು ರೂಪಾಯಿ, ಐನೂರು ರೂಪಾಯಿ ಮೂರು.
ಹ್ಮ್
ಚೆನ್ನಾಗಿದೆ ಅಲ್ಲ?
ಸೈಜ್ ಆಗುತ್ತಲ್ಲ?
ಹಾಂ, ಮನೆ ಹತ್ರ ಹಾಕಕ್ಕ? ನನ್ಗೆ ಅಗ್ಲ ಎಲ್ಲಾದ್ರೂ ಇವಳು ಎತ್ಕೊಂಡೋಗಿ ಬಿದ್ದರೆ ಅಂತ.
ಹೇಳ್ಬೇಕಂದ್ರೆ ಬ್ರ್ಯಾಂಡೆಡ್ ಬಟ್ಟೆ ಬ್ರ್ಯಾಂಡೆಡ್ ಲುಕ್ ಇರುತ್ತೆ, ಈ ಬಟ್ಟೆ ಈ ಥರ ಲುಕ್ ಇರುತ್ತೆ. ಇದು ಬೇಗ ಹಾಳಾಗುತ್ತೆ. ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲ ಏನಂದರೆ ತುಂಬ ದಿನ ಬಾಳಿಕೆ ಬರುತ್ತೆ ಅನ್ನೋದು ಅಷ್ಟೇ.
ಎಲ್ಲ ಎಷ್ಟಂತೆ? ಯಾರಿಲ್ಲಿ? ಹಂಗೆ ಹಿಡಿತಾರೆ, ಹಂಗೆ ಹಿಡಿತಾರೆ ಅವ್ರು ಬರೋವರೆಗೂ. ಹಿಡಿತಾರೆ ಮಂಗ ಅವ್ರು ಬರೋವರೆಗೂ.
ನಾನೇ ಹಾಕೊಂಡ್ಬಿಡ್ತೀನಿ,
ಹ್ಞೂ
ನಂಗೆ ಚೆನ್ನಾಗಿದೆ.
ಚೆನ್ನಾಗಿದೆಲ್ಲ. ಹಂಗೆ ಇನ್ನು ಬೇರೆ ತಗೋ. ಹ್ಞೂ ಸ್ಲೀವ್ಲೆಸ್ ಕಟ್ಟೋ ಥರದ್ದು ಇದೆಯಾ ನೋಡು.
ಈ ತರ ಕಟ್ಟೋದು
ಅಲ್ಲ ಅಲ್ಲ, ಮೇಲೆ ಖುಷಿ
ಆಗೋದು ಇಲ್ಲ.
ನೋಡ್ಲೆ.
ಅಲ್ಲ, ಅಲ್ಲಿ ತಗೊಂತೀಯಾ?
ಇದಲ್ಲ, ಇದೆ ಅಲ್ಲಿ ಎಲ್ಲ ಅಮ್ಮ ಆ ಕಡೆಗೆ ಹೋಗ್ತೀನಿ ಖುಷಿ. ಬ್ಲ್ಯಾಕ್ ಥರದ್ದು ಒಂದು ತಗೋ ಫಸ್ಟು.
ಬಂಗಾಲಿ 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 ಬಂಗಾಲಿ.
ಇದು ನೋಡು, ಬ್ಲೂ.
ಇದಾ ಇದಾ ಇದು ಪ್ಲಾಸ್ಟಿಕ್ ಅಲ್ಲ.
ಅದು ಪ್ಲಾಸ್ಟಿಕ ಏನು ನೋಡು ಫಸ್ಟು. ಇದು ಇದು ಅಲ್ವಾ? ಇದಲ್ವಾ?
ಓ, ಇದೇ ತರ ಕಬ್ಬಿಣದ ಇದು ಬರುತ್ತೆ ಕಲರ್.
ಇದು ನೋಡಿಲಿ ಎಷ್ಟು ದೊಡ್ಡದಿದೆ. ಅಲ್ಲಲ್ಲ, ಅದು ಇದ್ರದ್ದು ಮಗನೇ, ಅವು ಇದ್ರವಲ್ವಾ
ತಗೊಳ್ಳಿ.
ಕಬ್ಬಿಣದದ್ದು.
ಹಂಡ್ರೆಡ್ ಹಾಕಬೇಕಾ?
ಹಾಂ, ಹಂಡ್ರೆಡ್.
ಎಷ್ಟು ಕ್ಲಿಪ್ಪು? ಹಾಂ,
ಓ, ಜಾಸ್ತಿ ಆಯಿತು.
ಹಾ, ಎಷ್ಟಿದು? Four fifty. Size ಏನಿದೆ ಅಂಕಿತ? ಎಲ್ಲೋದ್ದಿವರು ಆಂಟಿ ಎಲ್ಲ? ಬ್ಲೌಸ್ ನೋಡಿಲಿ, ಒಂಥರ ಚೆನ್ನಾಗಿಲ್ವಾ ಇದು?
ನೀನ್ ತಗೊಳಕಾ?
ಹ್ಞೂ,
ಎಷ್ಟಂತೆ?
ಫೋರ್ ಫಿಫ್ಟಿ ಅಂತೆ. ಆದರೆ ಇದು ಇದೆ ನೋಡು, ನೀನು ತಂದಿರೋ ಸ್ಯಾರಿಗೆ ಚುಚ್ಚುತ್ತೆ ಮಗುಗೆ.
ಅಯ್ಯೋ, ವರ್ಕ್ ಇದಾಗುತ್ತೆ ಅದು. ಪ್ಲೈನ್ ಇದ್ರೆ ನೋಡ್ಬೋದು.
ಹಾಂ, ಇದು ಚೆನ್ನಾಗಿದೆ ಅಲ್ಲ? ಅಯ್ಯಪ್ಪ, ಹಾಕೊಡಾಯ್ತು.
ಬಟ್ ಆ ಇದ್ರ ಇದ್ರ ಬೇಕಾದ್ರೆ ನೋಡ್ಬೋದಿತ್ತು.
ಅದು ಕನ್ನಡಿ ಚುಚ್ಚುತ್ತೆ.
ಇಲ್ಲ, ಚುಚ್ಚಲ್ಲ.
ಹಾಕಿಸ್ಕೋ.
ಅದೇ ಅದು ಗ್ರೀನ್ ಇದೆಯಾ? ಅದನ್ನ ಕೊಡಿ. ಅದು ಗ್ರೀನ್ ಇಲ್ವಾ? ಇಲ್ಲ, ಚುಚ್ಚಲ್ಲ ನೋಡಿ.
ಚುಚ್ಚಲ್ಲ ಅಲ್ವಾ? ಬೇಡ.
ಚೆನ್ನಾಗಿದೆ.
ಇದು ಚೆನ್ನಾಗಿದೆ ಅಲ್ಲ?
ಹೆವಿ ಆಗಲಿಲ್ವಾ?
ಇದು ಕೊಡಿ ಒಂದು ನಿಮಿಷ. ಎಷ್ಟು?
ಎಷ್ಟು? ಫೈವ್ ಹಂಡ್ರೆಡಾ?
ಫೈವ್ ಹಂಡ್ರೆಡ್ ರುಪೀಸ್ ಬರ್ತಲ್ಲ. ಮುಂದೆ ಮುಂದೆ ಹೋಗ್ಬೇಡ. ಏ, ಚೆನ್ನಾಗಿದೆ ಮರೈತಿ. ಎಷ್ಟು ಕೇಳು?
ಮಮ್ಮಿ, ಅದ್ ನೋಡಿ ಮಮ್ಮಿ, ಎಲ್ಲೋ.
ಇದು ದೊಡ್ಡದು ಇಟ್ಕೋ ಖುಷು. ಹಾಂ, ಅದು ಸರಿ ಇದೆ. ಎಷ್ಟು ಚೆನ್ನಾಗಿದೆ, ಎಷ್ಟು ಅಂತ ಕೇಳೋನು.
ಅಲ್ಲೊಂದು ಶಾಪ್ ಒಳಗಡೆ ಹೋದ್ವಿ. ಗೌನ್ಸ್ ಮಕ್ಕಳಿಗೆ ಚಿಕ್ಕ ಫ್ರಾಕ್ ಇರುತ್ತಲ್ವ, ಅಂಬ್ರೆಲ್ಲ ಥರ ನೆಟ್ಟೆಡ್ದು, ಆ ಥರದ್ದು ತುಂಬ ಚೆನ್ನಾಗಿತ್ತು. So three fifty three hundred ಏನೋ ಹೇಳಿದ್ರು. ಸೊ ಇವಾಗ ಸಮ್ಮರ್ ಟೈಮಲ್ಲಿ ಸ್ವಲ್ಪ ಅವಳಿಗೆ ಇರಿಟೇಟ್ ಆಗುತ್ತೆ ಅಂತೇಳಿ ತೊಗೊಂಬರಲಿಲ್ಲ. ಸೊ ಅದಾದಮೇಲೆ ಬ್ಯಾಗ್ಗಳು ಮತ್ತು ಬ್ಯೂಟೀಸ್ದೆಲ್ಲ, ಅಂದರೆ ಮೇಕಪ್ ಐಟಮ್ಸ್ ಎಲ್ಲ ಚೆನ್ನಾಗಿ ಇರುತ್ತೆ ಇಲ್ಲಿ. ಬಟ್ ನಾನು ಅಷ್ಟು ತೊಗೊಂಡಿಲ್ಲ ಹೇಳಬೇಕಂದ್ರೆ.
ಇಲ್ಲಿನೇನಿಲ್ಲಮ್ಮ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಹೋದ್ರೆ ಅದೊಂದು ಎರಡು ರೋಡ್ ಅಷ್ಟೇ. ಮೇಲೆ ಹೋಗ್ತೀವಲ್ಲ, ಅದೇ ಎರಡು ರೋಡು.
ಮಮ್ಮಿ, ಕಿವಿ ಬೇಡವಾ ನಿಂಗೆ?
ಎಂತ ಕಿವಿ? ಹಾಂ, ಅಲ್ಲೇ ಹೋಗ್ತಾನೆ ತಗೋಬೇಕು. ತ್ರೀ ಫಿಫ್ಟಿ ಅಂತ ಸೆಟ್ಟಾ?
ಸೆಟ್ಟು ಟಾಪು ಮತ್ತು ಪ್ಲಾಜೋ ಥರ ಪ್ಯಾಂಟ್ ಬರುತ್ತಲ್ಲ ಇವಾಗ, ಅದು three fifty one piece. Three piece ತೊಗೊಂಡ್ರೆ ಫಿಫ್ಟಿ ರುಪೀಸ್ ಕಮ್ಮಿ ಮಾಡಿ ತೌಸಂಡ್ ರುಪೀಸ್ಗೆ ತ್ರೀ ಹಾಕ್ಕೊಡ್ತಾರೆ. ಸೊ ಚೆನ್ನಾಗಿರುತ್ತೆ. ಸೈಜಸ್ ನೋಡಿ ನೀವು ತೊಗೋಬೇಕಾಗತ್ತೆ, ಅಲ್ಲೇ ನೋಡಿ ಎಲ್ಲ. ಮತ್ತೆ ಅವ್ರು ರಿಟರ್ನ್ಗೆ ಒಂದೊಂದು ಕಡೆ ಕೊಡ್ತಾರೆ, ಒಂದೊಂದು ಕಡೆ ಕೊಡಲ್ಲ.
ಏನ್ ಹೇಳು?
ಎಲೆಗಳ್ದೆಲ್ಲ ಇಲ್ಲಿದೆ.
ಹಾ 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 ಅಲ್ಲಿ.
ಸರಗಳು ಚೆನ್ನಾಗಿದೆ ಅಲ್ಲ?
ತಗೋ. ಶುಶು, ಆರಮ್ಮ ಆರಮ್ಮ ಆರಮ್ಮ, ಪ್ಲೀಸ್ ಪ್ಲೀಸ್.
ಪಾಪ ನನ್ನ ಮಗಳು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಸುಮ್ಮನೆ ಇದ್ಲು. ಹಾಲೆಲ್ಲ ಕುಡಿಸ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಹೋಗಿದ್ವಿ ನಾವು. ಊಟ ಮಾಡಿ ಎಲ್ಲ ಆಗೋವರೆಗೂ ಪಾಪ ಅಳ್ಳಿಲ್ಲ. ಒಂದ್ಸರಿ ಫೀಡ್ ಮಾಡ್ಕೊಂಬಂದಿದ್ದೆ ಹಳ್ಳಿ ಮನೆ ಹೋಟೆಲಿಂದನೇ. ಸೊ ಅದಾದಮೇಲೆ ಸ್ವಲ್ಪ ಮನಿ ಪ್ಲ್ಯಾಂಟ್ ತೊಗೋಬೇಕಿತ್ತು. ಮನಿ ಪ್ಲ್ಯಾಂಟ್ ಥರ ಆರ್ಟಿಫಿಷಿಯಲ್ ಬರುತ್ತಲ್ಲ, ಅದನ್ನು ಅದನ್ನು ಸರ್ಚ್ ಮಾಡ್ತಾಯಿದ್ದೀವಿ. ಏನು ರೇಟ್ ಹೇಳ್ತಿದ್ದಾರೆ ಅಂದರೆ ಅಪ್ಪ, ನಿಜವಾಗ್ಲೂ ಅಷ್ಟಿದೆ ಅಂತಲೇ ಗೊತ್ತಿರಲಿಲ್ಲ. ಎಷ್ಟು ಪೀಸಿಗಮ್ಮ ಹೇಳಿದವರು?
ಒಂದು ಪೀಸು.
ಒಂದು ಪೀಸಿಗೆ ತ್ರೀ ಹಂಡ್ರೆಡಾ? ಒಂದು ಪೀಸಿಗೆ ತ್ರೀ ಹಂಡ್ರೆಡ್ ಹೇಳಿದ್ರು. ಸೊ ಅಷ್ಟು ಶಾಪಲ್ಲಿ ಅಷ್ಟು ಅಂದರೆ ಅದು ರೋಡ್ ಸೈಡ್ ಇರಲಿಲ್ಲ, ಈ ಒಳಗಡೆ ಸ್ವಲ್ಪ ಶಾಪ್ ಇರುತ್ತಲ್ವ, ಸೊ ಅಲ್ಲಿ ಕೇಳಿದ್ವಿ.
ಶಾಪಲ್ಲಿ ಕೇಳಿದ್ ನಾವು.
Three hundred rupees one piece ಅಂತ ಹೇಳಿದ್ರು. ಆಮೇಲೆ ಅದ್ರೊಳಗಡೆನೇ ಸ್ವಲ್ಪ ಒಂಥರ ಏನೋ ಡಿಫ್ರೆಂಟಾಗಿ ಒಂದು ಶಾಪ್ ಎಲ್ಲ ಏನೇನೋ ಇರೋ ಥರ ಎಲ್ಲ ಇತ್ತು, ಅದನ್ನು ಕ್ಯಾಪ್ಚರ್ ಮಾಡಿದ್ವಿ. ಸೊ ಒಂದೇ ಕಡೆ ಇತ್ತು, ಒಂದೇ ಕಡೆ ಚೆನ್ನಾಗಿದ್ರೆ ತೊಗೊಳ್ಳೋಣ ಅಂತ ಹೋದ್ವಿ. ಏನಾದರೂ ಫ್ಲವರ್ ವಾಸ್ ಎಲ್ಲ ಬರುತ್ತಲ್ಲ ಅದನ್ನು. ಸೊ ಅವ್ರು ಹೇಳಿದ ರೇಟ್ ನೋಡಿದ್ರೆ ನಮಗೆ ಒಂಥರ ಭಯ ಆಗಿ ಹಾಗೆ ವಾಪಸ್ ಬಂದುಬಿಟ್ವಿ. ಸೊ ಆನ್ಲೈನಲ್ಲಿ ನೋಡೋಣ ಅಂತೇಳಿ. ಬಟ್ ಆದರೆ ವೇಸ್ ಎಲ್ಲ ಇರುತ್ತಲ್ಲ, ಫ್ಲವರ್ ವಾಸ್ ಎಲ್ಲ, ಅದೆಲ್ಲ ತುಂಬ ಚೆನ್ನಾಗಿತ್ತು. ಅಂಗಡಿನೂ ಕೂಡ ತುಂಬ ಚೆನ್ನಾಗಿತ್ತು, ಕ್ಲೀನಾಗಿ ಮೇಂಟೈನ್ ಮಾಡಿದರು. ಅಲ್ಲೂ ಸ್ವಲ್ಪ ಅವಳಿಗೆ ಫೀಡ್ ಮಾಡಿಕೊಂಡು ಆಮೇಲೆ ನೋಡೋಣ ಅಂತ ಹೊರಡ್ತಾ ಇದ್ದೀವಿ. Because ಎಷ್ಟೇ ಮುಗಿಸಿದ್ರು shopping, streetshopping ಅಂತ ಹೋದಾಗ ಏನೇನಾದರೂ ಇರುತ್ತೆ ನೋಡಿ. ಏನಾದರೂ ಫ್ಲವರ್ಸ್ಗಳ್ದೆಲ್ಲ ನಿಮಗೆ ಬೇಕಂದರೆ ನೀವು ನೋಡಿ ಅಲ್ಲಿ ಹೋಗಿ ತೊಗೋಬೋದು. ಏಯ್ತ್ ಕ್ರಾಸನ್ನು ಹೋದ್ಮೇಲೆ ಎಲ್ಲ ಸಿಕ್ಕೇ ಸಿಗುತ್ತೆ. ಅದಾದಮೇಲೆ ಇಯರಿಂಗ್ಸ್ಗಳಂತೂ ಎಷ್ಟು ಚೆನ್ನಾಗಿದೆ ಅಂದರೆ, ನಾನಂತೂ ಎಷ್ಟೊಂದಿದೆ, ನಾನು ಇವಾಗ ಆಗ್ತಾನೇ ಇಲ್ಲ, ಅದಕ್ಕೆ ತೊಗೊಳಕ್ಕೆ ಹೋಗ್ತಾನೇ ಇಲ್ಲ. ತುಂಬ ಚೆನ್ನಾಗಿದೆ ಹೇಳಬೇಕಂದ್ರೆ. Rings hundred rupees, hundred and fifty rupees, ಇದು ಒನ್ ಟ್ವೆಂಟಿನೇನೋ ಹೇಳೋದು. ತುಂಬ ಚೆನ್ನಾಗಿತ್ತು. ಸೊ ಈಗೇನಾದರೂ ಈ ಥರದ್ದು ನಾನು ಹ್ಯಾಂಗ್ ಮಾಡಿರೋದು ಹಾಕ್ಕೊಂಬಿಟ್ರೆ ನನ್ನ ಮಗಳು ಕಿತ್ತೆ ಕಿತ್ತೆನೇ ಹಾಕ್ಬಿಡ್ತಾಳೆ. ಹೂವಿನ ಹೂ ಮಾಡ್ಕೊಂಡ್ರೇ ಸಾಕು, ಅದನ್ನೇ ಎಲ್ಲ ಕಿತ್ತಾಕ್ತಾಳೆ. ಸೊ ಅದಕ್ಕೆ ನಾನು ಇದನ್ನು ಬೈ ಮಾಡ್ತಾಯಿಲ್ಲ, ನಿಮ್ಗೆ ಯೂಸ್ ಆಗ್ಬೋದು ಅಂತ ವೀಡಿಯೋ ಮಾಡ್ತಾಯಿದ್ದೀನಿ.
ಆಮೇಲೆ ಇಲ್ಲಿ ಹಂಡ್ರೆಡ್ ರುಪೀಸ್ಗೆ
ಕ್ಲಾತ್ಗಳನ್ನ ಹಾಕ್ಕೊಂಡಿದ್ರು, hundred, two hundred, three hundred ಎಲ್ಲ. ಹಂಡ್ರೆಡ್ದು ನೋ ಎಕ್ಸ್ಚೇಂಜ್ ಅಂತ ಎಲ್ಲ ಇತ್ತು, no refund, no exchange. Because ನೀವು ನೋಡ್ಕೊಂಡು ತೊಗೊಂಡು ಹೋಗ್ಬೇಕಾಗುತ್ತೆ. ಏನಾದರೂ ಡ್ಯಾಮೇಜ್ ಇದ್ದರೆ ಅವ್ರು ರಿಟರ್ನ್ ವಾಪಸ್ ತರಲ್ಲ. ಬಟ್ ಇದು ರೋಡ್ ಸೈಡಲ್ಲಿ ಇದ್ದಿದ್ದು, ಅದು ಶಾಪಲ್ಲಿ ಇದ್ದಿದ್ದು. ಸೊ ಎಲ್ಲಿ ನೋಡಿದ್ರು ಎಲ್ಲ ಒಂದೇ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಟ್ಟೆಗಳು. ಬಟ್ ಸೈಜಸ್ ಒಂದೊಂದು ಸರಿ ಅವೈಲೇಬಲ್ ಇರಲ್ಲ, ಅದೇ ಬೇಜಾರು. ಅದಾದಮೇಲೆ ಇಲ್ಲಿ ಒಂದು ಬ್ರ್ಯಾಂಡ್ ಕಾಟನ್ ಪಾಯಿಂಟ್ ಅಂತ ಇದೆ, the friend eco ಅಂತೇಳಿ. ಅಲ್ಲಿ ಅಂತೂ ನಿಮ್ಗೆ ಅಲ್ಲಿ ಅಂತೂ ಎಲ್ಲ ಥರದ್ದು ಸಿಗುತ್ತೆ.
ಹಾಗೆ
ಸ್ಟಾರ್ಟಿಂಗಲ್ಲೇ ಜ್ಯುವೆಲ್ಸ್ ಥರದ್ದು ಹಾಕ್ಕೊಂಡಿದ್ದಾರೆ, ಅದು ಕೂಡ ನಿಮಗೆ ಸೆಟ್ ಸಿಗುತ್ತೆ. ಆಮೇಲೆ ಗರ್ಲ್ಸ್ಗೆ ಬಾಯ್ಸ್ಗೆಲ್ಲ ಡ್ರೆಸ್ಗಳಂತೂ ತುಂಬ ಚೆನ್ನಾಗಿದೆ. ಈ ಥರ ಸಿಂಗಲ್ ಡ್ರೆಸ್ಸಸ್ಸು, ವೆಸ್ಟರ್ನ್ ಡ್ರೆಸ್ಸಸ್ಸು ತುಂಬ ಬ್ಯೂಟಿಫುಲ್ ಆಗಿತ್ತು. ಸೊ ಇದೆಲ್ಲ ಇವಾಗ ಸೈಜ್ ನಮಗೆ ಫಿಟ್ ಆಗಲ್ಲ, ಸೊ ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಇವಾಗ. ಬಟ್ ಏನೋ ಚೆನ್ನಾಗಿತ್ತು, ಯಾರಿಗಾದ್ರೂ ಯೂಸ್ ಆಗ್ಬೋದು ಅನ್ನೋದಕ್ಕೋಸ್ಕರ ಮಾಡ್ಕೊಂಡು ವಿಡಿಯೋನ ಮಾಡಿಕೊಂಡೆ. ಏಯ್ತ್ ಕ್ರಾಸಿಂದ ಮುಂದೆ ಹೋದರೆ ಸ್ವಲ್ಪ ಆಶಾ ಸ್ವೀಟ್ಸ್ ಇದೆ. ಆಶಾ ಸ್ವೀಟ್ಸ್ ಅಪೋಸಿಟೇ ನೇಮ್ ಹೇಳಿದ್ನಲ್ವ, ಅಲ್ಲಿ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಗರ್ಲ್ಸ್ಗಳಿಗೆಲ್ಲ ಟಾಪ್ಸು ಮತ್ತು ಸ್ಕರ್ಟ್ಸ್ ಆಗಿರ್ಬೋದು, ಜೀನ್ಸ್ ಮೇಲೆ ಹಾಕೋ ಕ್ರಾಪ್ ಟಾಪ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ರೀಸನೇಬಲ್ ಪ್ರೈಸಲ್ಲಿದೆ. ಪ್ರೈಸು ಕೂಡ ಮೆನ್ಷನ್ ಮಾಡಿದರೆ ಈ ಡ್ರೆಸ್ಗಳಿಗೆಲ್ಲ ಡಾಲ್ಗೆ ಹಾಕಿರೋ ಡ್ರೆಸ್.
ಬಟ್ ತುಂಬ ಚೆನ್ನಾಗಿತ್ತು ನೋಡೋದಕ್ಕಂತೂ, ಅದಕ್ಕೆ
ಇದು ಮಾಡಿಕೊಂಡೆ.
ಮೆನ್ಷನ್ ಮಾಡಿರಲಿಲ್ಲ.
ನೈಟ್ ಡ್ರೆಸ್ ಆಗಿರ್ಬೋದು ಅಥವಾ ಡೈಲಿ ವೇರ್ ಡ್ರೆಸ್ಸಸ್ ಆಗಿರ್ಬೋದು, ಬಾಯ್ಸು, ಮೆನ್ಸು, ಚಿಕ್ಕ ಮಕ್ಕಳು ಡ್ರೆಸ್ಗಳು ಮತ್ತು ಬೆಡ್ಶೀಟ್ಸು ಎಲ್ಲ. ಇವನಿಗೇನೋ ಪ್ಯಾಂಟ್ ಬೇಕು ಅಂತ ಹುಡುಕ್ತಾ ಇದ್ದಾನೆ. ಇವನು ಒಳ್ಳೆ ನೈಟ್ ಪ್ಯಾಂಟ್ನ ಕಾಲೇಜ್ಗೆ ಹಾಕೊಂಡು ಹೋಗೋ ಥರ ಹುಡುಕ್ತಾ ಇದ್ದಾನೆ. ಅದು ನೋಡಿದ್ರೆ ಹೆಂಗಿತ್ತು, ಬಟ್ ಎಲ್ಲ ಕಡೆ ಹುಡ್ಕೋಕೆ ಹೋಗ್ತಾನೆ, ಎಲ್ಲೂ ಕರೆಕ್ಟಾಗಿ ಸಿಗಲ್ಲ ಅವನಿಗೆ. ಸೊ ಟೂ ಫಿಫ್ಟಿ ರುಪೀಸ್ಗೆ ಫುಲ್ ಹಮ್ ಫುಲ್ ಹ್ಯಾಂಡ್ ಶರ್ಟ್ಸ್ ಇತ್ತು, ಟೀ ಶರ್ಟ್ಸ್ ಆಗಿರ್ಬೋದು, ಆ ಥರ ಡಾಲ್ಸು, ಟೆಡ್ಡಿ ಬೇರ್ಸ್ ಎಲ್ಲ ಕೂಡ ಇತ್ತು. ಈ ಕಡೆ ಬಂದರೆ ಕರ್ಟನ್ಸ್ ಆಗಿರ್ಬೋದು ಅಥವಾ ಸೋಫಾ ಸೆಟ್ಸ್ಗೆ ಹಾಕೋ ಪಿಲ್ಲೋಸು, ಸೆಟ್ಸು ಮತ್ತು ಬೆಡ್ಶೀಟ್ಸು ಎಲ್ಲ ಕೂಡ ಇತ್ತು. ತುಂಬ ಚೆನ್ನಾಗಿರುತ್ತೆ. ಮತ್ತು ಮ್ಯಾಟ್ಸು ಕೂಡ ಇತ್ತು.
ಪಿಲ್ಲೋಸು ಕೂಡ ಇತ್ತು.
ಆ್ಯಂಡ್ ಡೋರ್ಗೆ ಹಾಕೋ ಇದೆಲ್ಲ ಇತ್ತು.
ಅದಾದಮೇಲೆ ಜನರಿಗೆ ಗಾಳಿ ಬರಲಿ ಅಂತ ಚೆನ್ನಾಗಿ ಫ್ಯಾನ್ ಕೂಡ ಹಾಕಿದ್ರು ಸಮ್ಮರ್ ಆಗಿರೋದ್ರಿಂದ. ಸೊ ಟೆಡ್ಡಿ ಬೇರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇದೆಲ್ಲ ಏನೇನೋ ಡಿಫ್ರೆಂಟಾಗಿ ಬರುತ್ತಲ್ಲ, ನನಗೆ ಇವಾಗ ಕಲ್ತ್ಕೊಬೇಕಿದ್ರೆ ನೇಮ್ಗಳೆಲ್ಲ ನನ್ನ ಮಗಳಿಗೆ ಬೇಕಂತೇಳಿ. ಮುಂಚೆ ಎಲ್ಲ ಗೊತ್ತೇ ಆಗ್ತಿರ್ಲಿಲ್ಲ, ಏನೋ ಬಿಟ್ಬಿಡ್ತಿದ್ದೆ, ಇವಾಗ ನೋಡಬೇಕು.
ಬೇಕಾ ಚಿನ್ನಿ ಯಾವುದಾದ್ರು? ಅಣ್ಣ ಇದೆಷ್ಟು ನೋಡು, white colour, white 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 four fifty madam.
ಇದ ಇದು
ಹಾಂ two fifty.
And men's shoes ಆಗಿರ್ಬೋದು, ರೆಗ್ಯುಲರ್ ಶೂಸ್ ಆಗಿರ್ಬೋದು ಅಥವಾ ಸ್ಪೋರ್ಟ್ಸ್ ಶೂಸ್ ಆಗಿರ್ಬೋದು, ಗರ್ಲ್ಸ್ದು, ವಿಮೆನ್ಸ್ದು ಶೂಸ್ ಆಗಿರ್ಬೋದು, ಔಟ್ಸೈಡ್ ಅಥವಾ ರೆಗ್ಯುಲರ್ ವೇರ್ಗೆ ಆ ಥರ ಎಲ್ಲ ಹೀಲ್ಸ್ ಇರೋವಂಥ ಸ್ಲಿಪ್ಪರ್ಸ್ಗಳೆಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಶೂಸ್ ಅಂತೂ ಅಟ್ರಾಕ್ಟಿವ್ ಆಗಿತ್ತು. ಪೂಮಾ ಆಗಿರ್ಬೋದು, ನೈಕ್ ಆ ಥರ, ಅಡಿಡಾಸ್ ಆ ಥರ ಎಲ್ಲ. ಬಟ್ ಒರ್ಜಿನಲ್ಲೇ ಏನು ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಅಲ್ಲಿ ಇದ್ದಿದ್ದು ನೇಮ್ನ ಹೇಳಿದೆ. ಸೊ ಅದಾದಮೇಲೆ ಡ್ರೆಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು ಅಂತ ನೋಡೋಣ ಅಂತ ನನ್ನ ಮಗಳಿಗೆ ಹೋದೆ.
T shirt
ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ತಗೊಂಡ್ಬಿಟ್ಟು
ಫ್ರಾಕ್ ಥರ ಏನಾದರೂ ಇದೆಯಾ ನೋಡು. ಇಲ್ಲಿದೆಯಾ? ಯಾವುದಾದ್ರು ಇದೆ? ಯಾವ್ದು ಕೊಡು.
ಯಾವ್ದಿದೆ?
ಮಸಾಲ ಇದೆ, ಸ್ವೀಟು, ಸ್ವೀಟ್ ಮಸಾಲ, ಜೀರಾ ಇದೆ, ನನ್ನಾರಿ ಇದೆ.
ಅದು ಯಾವ ಯಾವುದು ಇನ್ನೊಂದು ಹೇಳಿದ್ರಲ್ಲ ಸ್ವೀಟ್ ಮಸಾಲ ಆದಮೇಲೆ ಕನ್ನಾರಿ ಕೊಡಿ.
ನನ್ನಾರಿ.
ಒಂದು ಸ್ವೀಟ್ ಇರುತ್ತೆ ತಾನೇ ಅದು? ಒಂದು ಕನ್ನಾರಿ ಕೊಡಿ. ನಿಮ್ಗೆ ಯಾವ್ದು ಬೇಕು ಹೇಳ್ರಿ. ಲೈಮು ಇದೆ ಅಲ್ಲ.
ಸೊ ಅವಳಿಗೆ ಕರೆಕ್ಟಾದಂಥ ಫ್ರಾಕ್ ಸಿಗಲಿಲ್ಲ. ಸೊ ಅದಾದಮೇಲೆ ಸುಸ್ತಾಗಿ ಸುತ್ತಿ ಸುತ್ತಿ ಊಟ ಎಲ್ಲ ಕರ್ಗಾದ್ಮೇಲೆ ಸೋಡಾ ಸೋಡಾ ಸಿಕ್ತು. ಸೋಡಾ ಕುಡಿಯೋಣ ಅಂತ ಕುಡಿತಾ ಇದ್ದೀವಿ. ಯಾವ್ದು ಬೇಕು ಅವ್ರವ್ರ ಫ್ಲೇವರ್. ಬೇರೆ ಯಾರೋ ತೊಗೋತಾಯಿದ್ರು. ಆ ಡ್ರೆಸ್ನ ನಾನು ಕ್ಯಾಪ್ಚರ್ ಮಾಡ್ಕೊಂಡೆ. ಸರಿ, ಅದಾದಮೇಲೆ ಇಲ್ಲೊಂದು ಶಾಪ್ is shop ಇತ್ತು. ಆರ್ಟಿಫಿಷಿಯಲ್ ಮನಿ ಪ್ಲ್ಯಾಂಟ್ ಬೇಕಾಗಿತ್ತು, ವೀಡಿಯೋಸ್ಗೆಲ್ಲ ಬೇಕಾಗತ್ತೆ ಅಂತೇಳಿ ತೊಗೊಂಬರೋಣ ಅಂತ. ಸೇಮ್ ಅವರು ಅದೇ ಹೇಳಿದ್ರು, ಏಯ್ಟ್ ಫಿಟ್ ಇದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಅಂತ ಇಲ್ಲಿ ಹೇಳಿದ್ದು. ಸೊ ನಾನು ಆನ್ಲೈನಲ್ಲಿ ನೋಡೋಣ, ತುಂಬ ಜಾಸ್ತಿ ಒನ್ ಪೀಸಿಗೆ ಯಾರು ಫೋರ್ ಹಂಡ್ರೆಡ್ ರುಪೀಸ್ ಕೊಡ್ತಾರೆ? ಇಲ್ಲ ಸಿಕ್ಸ್ ಪೀಸು ಅಥವಾ ಟ್ವೆಲ್ ಪೀಸಸ್ ಅಂತೇಳಿ ಏನಾದರೂ ಒಂದು ಪ್ರೈಸ್ ಹೇಳಿದ್ರೆ ಕೊಡ್ಬೋದು. ಸಿ ಒಂದೇ ಒಂದು ಸಿಂಗಲ್ ಪೀಸಿಗೆ ಫೋರ್ ಹಂಡ್ರೆಡ್ ಅಂದರೆ ಯಾರು ಕೊಡ್ತಾರೆ? ಹೊಟ್ಟೆ ಉರಿಯುತ್ತಲ್ವ, ನಿಮಗೆ ಅನ್ಸಲ್ವಾ ಹೇಳಿ? ಸೊ ಇಲ್ಲೂ ಕೂಡ ವೇಸಸ್ ಆಗಿರ್ಬೋದು, ಫ್ಲವರ್ಸ್ ಆಗಿರ್ಬೋದು, ಡೋರ್ಗೆ ಹಾಕೋದೆಲ್ಲ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಇಲ್ಲೊಂದು ಶಾಪ್ ತುಂಬ ಚೆನ್ನಾಗಿತ್ತು. ನಾನು ಒಳಗಡೆ ಹೋಗಲಿಲ್ಲ ನಾವು. ಸೊ ಅಲ್ಲೇ ಕೂತ್ಕೊಂಡು ಆಟೋ ಬುಕ್ ಮಾಡೋಣ ಅಂತೇಳಿ ಮಾಡ್ತಿದ್ವಲ್ಲ, ಸೊ ತುಂಬ ಚೆನ್ನಾಗಿತ್ತು ಡ್ರೆಸ್ ಅಂತೂ, ರೆಡಿ ಡ್ರೆಸ್ಸಸ್ಸು.
ನಿಮಗೇನಾದರೂ ಯೂಸ್ ಆಗ್ಬೋದು ಅಂತೇಳಿ ಹಾಗೆ ಇದು ಮಾಡ್ತಾಯಿದ್ದೀನಿ. ಸೊ ಇದ್ರ ಹೆಸರು ಬಂದ್ಬಿಟ್ಟು ರೂಪಾಲ್ಸ್ ಅಂತ ಹೇಳಿ, ರೂಪಾಲ್ಸ್ ಮನ್ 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 ಅಂತ ಹೇಳ್ಬಿಟ್ಟು.
ಸ್ಟ್ರಾಂಗ್ ಆಗಿದ್ದೀವಿ. ಅವ್ರ ನೋಡಲಿ ಎಲ್ಲ ಬಿದ್ದೋಗ್ಬಿಟ್ಟವ್ರೆ ಅಮ್ಮ.
ಸೊ ಚೆನ್ನಾಗಿತ್ತು ಒಂಥರ ಡ್ರೆಸ್ಸು.
ಚೆನ್ನಾಗಿದೆ ಅಲ್ವಾ ಇವು ಲೀಫ್ಗಳು?
ಕುತ್ಕೊಂಡಿದ್ದಲ್ಲ ಆರಾಮ್ಸಾಗಿ.
ಹ್ಞೂ ಅಡುಗೆ ಮನೇಲಿ ಒಂದು ಸ್ಟವ್ ಹತ್ರ ಇಡೋಕೆ ಆ ಥರ ಚೆನ್ನಾಗಿದೆ, ಬಟ್ ತುಂಬ ಜಾಸ್ತಿ ಹೇಳ್ತಿದ್ದಾರಪ್ಪ.
ನಾನು ಮಾರ್ಕೆಟ್ ಹೋಗ್ಬೇಕು.
ಹ್ಞೂ ಮಾರ್ಕೆಟಲ್ಲಿ ಒಂದೊಂದ್ಸತಿ ನೋಡಿದ್ರೆ ಅಲ್ಲೂ ಜಾಸ್ತಿ ಇರುತ್ತೆ.
ಅಮ್ಮ, ಇದು ಹೆಂಗ್ ಮಾಡ್ತಾರದು?
ಆಗಿರಲ್ಲ ವಿಡಿಯೋ ಒಂದೊಂದ್ಸತಿ ಸಿಟ್ಟು ಹೊತ್ತಿರ್ತೈತೆ ಹಂಗೆ. ಹೋಗೋಣ, ಇಲ್ಲಿಂದನೇ ಬುಕ್ ಮಾಡೋಣ. ಇಲ್ಲಿ ನೋಡಿ ಅಂಕಿ
ಮಮ್ಮಿ, ನಿಮ್ ಕಿವಿ
ಸೊ ನನ್ನ ತಂಗಿ ಎಲ್ಲಾದರೂ ಹೋಗಬೇಕು ಮಾಡಬೇಕು ಅಂದರೆ ಅವಳಿಗಾಗಲ್ಲ. ಈ ನಡುವೆ ಬೈಕೋತಿರ್ತಾಳೆ, ಇವಳ್ದೊಂದು ಯಾವಾಗಲೂ ಇದೆ ಅಂತ ಆಲ್ರೆಡಿ ಸುಸ್ತಾಗಿ ಬಿದ್ದೋಗ್ಬಿಟ್ಟವಳೆ ಅವ್ರು, ಅದಕ್ಕೆ ಎಲ್ಲಿಗೂ ಬರಲ್ಲ ಅಂತ ಹೇಳ್ಬಿಡ್ತಾಳೆ. ನಾನು ಫೋರ್ಸ್ ಮಾಡಿ ಈ ಸರಿ ಕರ್ಕೊಂಬಂದಿರೋದು. ಅದು ನೋಡಿದ್ರೆ ಮ್ಯಾಂಗೋ ಊಟಕ್ಕೆ ಅಂತ ಬಂದಿದ್ವಲ್ಲ, ಅದು ನೋಡಿದ್ರೆ ಏನೇನೋ ಆಗೋಯ್ತು. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಆರ್ಟಿಫಿಷಿಯಲ್ದೆಲ್ಲ ಏನೇನೋ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಸೊ ನೋಡಿ, ಚಿನ್ನದ ತಲೆ ಮೇಲೆ ಹೊಡ್ದಂಗೆ ಇರುತ್ತಪ್ಪ, ನೋಡಿದ್ರೆ ಅನ್ಸ್ಬಿಡುತ್ತೆ ತೊಗೊಂಬಿಡೋಣ ಅಂತೇಳಿ. ಈಗೆಲ್ಲ ನೋಡಿ ಇದನ್ನು ಅಕ್ಕಪಕ್ಕ ಇಟ್ಟು ನೋಡಿದ್ರೆ ಗೋಲ್ಡ್ ಯಾವುದು ಸ ಇದ್ಯಾವುದು ಅಂತ ಗೊತ್ತಾಗಲ್ಲ, ಆದರೂ ಚಿನ್ನ ಯಾವುದು ಇದ್ಯಾವುದು ಅಂತ ಕಂಡುಹಿಡಿಬೋದಲ್ವ. ಅದಾದಮೇಲೆ ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆಗುತ್ತೆ ಇನ್ನೇನು ಅಂತೇಳಿ ಅಂಬ್ರೆಲಾಸ್ ತಗೋಬೇಕಿತ್ತು. ಸೊ ನೋಡೋಣ ಅಂತೇಳಿ ಒಂದು ಇದೇ ಥರ ಒಂದು ತೊಗೊಂಬಂದು ತೂತ ಆಗೋಗ್ಬಿಟ್ಟಿತ್ತು ಲಾಸ್ಟ್ ಇಯರ್. ಅದಕ್ಕೆ ಓಪನ್ ಮಾಡಿಸಿ ಎಲ್ಲ ನೋಡ್ತಿರ್ತಾರಲ್ವ, ನಾವು ಕೂಡ ಓಪನ್ ಮಾಡಿ ನೋಡೋಣ ಅಂತ. ಇವನು ಕೊಡೋ ರೇಟ್ ಹೇಳಿ, ಎಷ್ಟು ಹೇಳಿ, ಅದು ಹೇಳಿ, ಇದು ಹೇಳಿ ಅಂತ ಕೇಳ್ತಾ ಇದ್ದ. ಸೊ ಇದು ಸ್ವಲ್ಪ ಚಿಕ್ಕ ಅಂದರೆ ಟೂ ಹಂಡ್ರೆಡ್ ಒನ್ ಫಿಫ್ಟಿನ ಹೇಳಿದ್ರಲ್ವ, ಆದರೆ ಬಟ್ ಅಗಲ ಇರಲಿಲ್ಲ, ತುಂಬ ಚಿಕ್ಕ ಥರ ಇತ್ತು. ಮಳೆ ಬಂದರೆ ಅದನ್ನ ಹಿಡಿತಾ ಮಳೆಗೆ ನೆನೆಬಿಡುತ್ತೆ, ಸೊ ಹಾಗಾಗಿ ತೊಗೊಳ್ಳಿಲ್ಲ. ಆಮೇಲೆ ಇನ್ನೊಂದು ದೊ ಇನ್ನೊಂದು ಬಟ್ ಅದು ಮಗುನೆಲ್ಲ ಇಟ್ಕೊಂಡೋಗಿ ಎತ್ಕೊಂಬರೋಕೆ ಕಷ್ಟ ಆಗುತ್ತೆ, ಸೊ ಅದನ್ನು ನಾನು ನೋಡಲಿಲ್ಲ. ಸೊ ಅದೇನು ಫೋರ್ ಹಂಡ್ರೆಡ್ ಅಂತಲೂ ಹೇಳಿದ್ರು. ಅದಿದೆ ನಮ್ಮ ಮನೇಲಿ ಒಂದು ದೊಡ್ಡದು ಆಲ್ರೆಡಿ ಇದೆ, ಬಟ್ ಒಬ್ಬೊಬ್ಬರು ಹೋದಾಗ ಅದು ಇದಾಗತ್ತೆ. ಸೊ ಮಗ ಸ್ವಲ್ಪ ವೆಯ್ಟ್ ಇರುತ್ತೆ, ಸೊ ಹಾಗಾಗಿ.
ಆಮೇಲೆ ಸ್ವಲ್ಪ ದೂರ ಹಾಗೆ ನಡ್ಕೊಂಬಂದ್ವಿ. ಇಲ್ಲೂ ಕೂಡ ವೆಸ್ಟರ್ನ್ ಟಾಪ್ಸ್ ಚೆನ್ನಾಗಿತ್ತು. ಇಂಥ ಶಾಪ್ಗಳ ಅಂದರೆ ರೋಡ್ ಸೈಡ್ ಸ್ಟ್ರೀಟಲ್ಲಿ ಸಿಗೋದ್ರಲ್ಲಿ ಎಲ್ಲೇ ಲಾಸ್ಟ್ ಇರುತ್ತೆ ಲಾರ್ಜ್, ಅದಾದಮೇಲೆ ಎಕ್ಸೆಲ್ಲು ಡಬಲ್ ಎಕ್ಸೆಲ್ ಆ ಥರ ಇರಲ್ಲ. ಶಾಪ್ಗಳಲ್ಲಿ ಹೋಗಿ ತೊಗೊಂಡಾಗ ಏನೋ ನಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಡಬಲ್ ಎಕ್ಸೆಲ್ ಇರುತ್ತೆ, ಅದ್ರ ಮೇಲಿರುತ್ತೆ, ಇಲ್ಲ ಅಂದರೆ ಅಲ್ಲೂ ಕೂಡ ಲಾರ್ಜನೇ ಇರುತ್ತೆ. ಅದಾದಮೇಲೆ ಒಂದು ಸ್ಯಾರಿ ಶಾಪ್ ತುಂಬ ಚೆನ್ನಾಗಿತ್ತು, ಅದರೊಳಗಡೆ ಹೋಗಿ ಬರೋಣ, ಹೆಂಗಿದ್ರು ಬಿಸಿಲು ಸುತ್ತಿ ಸುತ್ತಿ ಸುಸ್ತಾಗಿತ್ತಲ್ಲ, ಒಳಗಡೆ ಇತ್ತಲ್ವ ತಣ್ಣಗಾಗತ್ತೆ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲೇನು ಎ ಸಿ ಆ ಥರ ಏನೂ ಇರಲಿಲ್ಲ, ಬಟ್ ಒಳಗಡೆ ಏನೋ ಇತ್ತು ನೋಡೋಣ ಅಂತ ಹೋದ್ವಿ. ಫುಲ್ಲು ಸ್ಯಾರಿಗಳದ್ದೇ ಬರೀ ಶಾಪ್ ಇದ್ದಿದ್ದು, ಸ್ಯಾರಿ ಸೇಲ್ ಅಂತಲೇ ಹಾಕ್ಕೊಂಡಿದ್ರು ಅವರು. ಸ್ಯಾರಿ ಡಿಫ್ರೆಂಟಾಗಿ ಒಂದೊಂದು ಒಂದೊಂದು ಥರ ಇತ್ತು. ಅದರೊಳಗಡೆ ಕಾಟನ್ ಡ್ರೆಸ್ಸಸ್ಸು ನೈಟೀಸು ಕೂಡ ಇದು ಮಾಡ್ತಾಯಿದ್ರು. ತ್ರೀ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇತ್ತು ಸ್ಯಾರೀಸು. ಅಂದರೆ ಸಿಂಪಲ್ ಸ್ಯಾರಿಯಿಂದ ಹಿಡಿದು ಕಾಟನ್ದು ಕಾಸ್ಟ್ಲಿ ಸ್ಯಾರಿವರೆಗೂ ಕೂಡ ಇತ್ತು. ಹಾಗೇನು ನೋಡೋಕೆ ಚೆನ್ನಾಗಿಲ್ಲ ಅನ್ನೋ ಥರ ಏನಿರಲಿಲ್ಲ, ಬಟ್ ಓಲ್ಡ್ ಥರ ಕಾಣಿಸ್ತಾ ಇತ್ತು ನನಗೆ.
ಚೆನ್ನಾಗಿದೆ ಒಂಥರ ಏನೋ ಡಿಫ್ರೆಂಟಾಗಿ ಸ್ಯಾರಿಗಳು. ಅದರ ಪಕ್ಕದಲ್ಲಿ ಲಂಗ ಬ್ಲೌಸ್ ಇತ್ತು, ಯಾರಾದರೂ ಬೇಕಂದರೆ ಇಲ್ಲಿ ಬಂದು ನೀವು ಶಾಪ್ ಮಾಡ್ಬೋದು.
ಪುಟ್ಟ ಪುಟ್ಟ ಲಂಗ ಬ್ಲೌಸ್ಗಳು ಎಷ್ಟು ಚೆನ್ನಾಗಿದೆ ಅಲ್ಲ. ಶು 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 ಶು
ಚಿಕ್ಕ ಮಕ್ಕಳಿಂದ ಹಿಡಿದು ಒಂದು ಟ್ವೆಲ್ ಫೋರ್ಟೀನ್ ಇಯರ್ಸ್ವರೆಗೂ ಕೂಡ ಇಲ್ಲಿ ಲಂಗ ಬ್ಲೌಸ್ ಸಿಗುತ್ತೆ, ಅವೈಲೇಬಲ್ ಇರುತ್ತೆ. ಇದು ಆಶಾ ಸ್ವೀಟ್ಸ್ ಹತ್ರ ಬಂದರೆ ರೈಟ್ ಸೈಡಿಗೆ ಅಲ್ಲೇ ಡೌನ್ಗೆ ಹೋದರೆ ಸ್ವಲ್ಪ ಇದೆ. ಬಟ್ ಬೇರೆ ಶಾಪ್ಗಳೆಲ್ಲ ಅಷ್ಟು ಅನಾಲಿಸಿಸ್ ಆಗಲ್ಲ, ಒಂದು ಶಾಪ್ ನೇಮ್ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಅದಾದಮೇಲೆ ಇದು ಬಂದು ಇಲ್ಲಿ ಒಂದು ಟೆಂಪಲ್ ಇದೆ. ಐದು ಕ್ರಾಸ್ ಮೇಲೆ ಬಂದರೆ ಟೆಂಪಲ್ ಹೆಸರು ಗೊತ್ತಿಲ್ಲ, ಬೈಬೇಡಿ. ಇಲ್ಲಿ ಮಕ್ಕಳಿಗೆ ಚಿಕ್ಕ ಪುಟ್ಟ ಗೌನ್ಗಳು ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಏ ಅದ್ರ ಆಪೋಸಿಟ್ ಒಂದು ಶಾಪ್ ಇತ್ತಲ್ಲ, ಗೌನ್ ಆಪೋಸಿಟ್ ನಾವು ಕ್ಯಾಬ್ ಬುಕ್ ಮಾಡೋಕೆ ನೋಡಿದ್ವಲ್ಲ, ಏನದು ಶಾಪು? ಎ ಟು ಝಡ್ಡಾ? ಹಾಂ, ಜನ ಹ್ಞೂ ಜನತಾ ಹೋಟೆಲ್ ಅಲ್ವಾ? ಜನತಾ ಹೋಟೆಲ್ ಅಂತ ಇದೆ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಹೋದರೆ ಜನತಾ ಹೋಟೆಲಿಂದ ಮುಂದೆ ಸ್ವಲ್ಪ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲೇ ತುಂಬ ಚೆನ್ನಾಗಿರುತ್ತೆ. ಸೊ ಅವಳಿಗೆ ಪಾಪ ಒಂದು ನೀರು ಹಾಕ್ಕೊಂಡು ಹೋಗ್ಬಿಟ್ಟಿದ್ವಿ. ಅವಳಿಗೇನು ಗೊತ್ತಾ, ಆ ನೀರಲ್ಲಿ ಆಟ ಆಡ್ತಾಳೆ, ಒಂದೊಂದು ಸರಿ ಕುಡಿತಾಳೆ, ಸಮ್ಮರ್ ಥರ್ಸ್ಟಿ ಆಗುತ್ತಲ್ಲ, ಇಲ್ಲಾಂದರೆ ಒಂದು ಸ್ವಲ್ಪ ಎಲ್ಲ ನೆನ್ಸ್ಕೊಂಡು ನೆನ್ಸ್ಕೊಂಡು ಹಾಳು ಮಾಡಿದ್ಲು. ಅವಳಿಗೆ ಆಲ್ರೆಡಿ ನಿದ್ದೆ ಬಂದ್ಬಿಟ್ಟಿತ್ತು. ಒಂದು ಸರಿ ಮಲ್ಗೆದ್ದಿದ್ಲು, ಮತ್ತೆ ಮಲಗಿರಲಿಲ್ಲ. ಸೊ ಅದಾದಮೇಲೆ ಅಲ್ಲೆಲ್ಲ ನೋಡಿಕೊಂಡು ಸ್ವಲ್ಪ ಫ್ರೂಟ್ಸು ಅದು ಇದು ಅಂತೆಲ್ಲ ತೊಗೊಂಡು ಬಂದ್ವಿ. ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದ್ವಿ. ಅವನೆಲ್ಲೋ ಇನ್ನೂ ಎಲ್ಲಿ ಗೊತ್ತಾ, ಏಯ್ತ್ ಕ್ರಾಸಿಂದ ಈ ಕಡೆ ಬಂದು ಮಂತ್ರಿ ಮಾಲ್ ಹತ್ರ ಟರ್ನ್ ಆಗಬೇಕು ಲೆಫ್ಟ್ ಸೈಡಿಗೆ, ಆಕ್ಸಿಡೆಂಟ್ ಮಾಡಿಬಿಟ್ಟ ನೋಡ್ಕೊಳ್ದೇನೆ. ಆಯಮ್ಮ ಅವ್ರನ್ನ ಕಳಿಸು, ನನ್ನನ್ನು ಕರ್ಕೊಂಡೋಗಿಲ್ಲ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಂತೇಳಿ. ಸೊ ನಾವು ಸುಮ್ಮನೆ ಇದ್ವಿ. ಆಮೇಲೆ ಇಳಿದ್ಬಿಟ್ಟು ಬೇರೆ ಕ್ಯಾಬ್ ಮಾಡ್ಕೊಂಡು ಹೋಗೋಣ. ಹೆಂಗೆ ಗೊತ್ತಾ, ಮಕ್ಕಳೆಲ್ಲ ಇರ್ತಾರೆ, ಸ್ವಲ್ಪ ಕೇರ್ಫುಲ್ಲಾಗಿ ಓಡಿಸ್ಬೇಕಲ್ವ ಗಾಡಿಗಳನ್ನ. ತುಂಬಾ ಭಯ ಆಗೋಗ್ಬಿಟ್ಟಿತ್ತು ನಮಗೂ ಕೂಡ. ಅವರಂತೂ ಫುಲ್ಲು ಸ್ಲಿಪ್ ಆಗೇ ಬಿಟ್ರು, ಫುಲ್ ಕೆಳಗಡೆ ಬಿದ್ದೇ ಬಿಟ್ಟರು. ಇವ್ರು ಹಿಂಗೆ ಲೆಫ್ಟ್ ತೊಗೊಬೇಕಿತ್ತು, ಆ ಕಡೆಯಿಂದ ಸ್ಟ್ರೈಟ್ ಬರ್ತಾಯಿತ್ತು ಗಾಡಿಗಳು. ಸೊ ತುಂಬಾ ಏನೋ ಒಂಥರ ಭಯ ಆಗಿ ಆಮೇಲೆ ಅಲ್ಲೇ ಇಳ್ಕೊಂಡು.
ಮಕ್ಕಳಿದ್ದಾಗ ಏನೋ ಒಂಥರ ಅನ್ಸ್ಬಿಡುತ್ತೆ. ಆಮೇಲೆ ನಟರಾಜ ಥಿಯೇಟರ್ ಹತ್ರ ಆಗಿದ್ದದು. ಸೊ ಅದಾದಮೇಲೆ ಬಸ್ ಸ್ಟಾಪ್ ಇತ್ತು, ಅಲ್ಲಿ ಬಸ್ ಸ್ಟಾಪಲ್ಲೇ ವೆಯ್ಟ್ ಮಾಡಿದ್ವಿ ನೆಕ್ಸ್ಟ್ ಗಾಡಿ ಬುಕ್ ಆಗೋದಕ್ಕೆ. ಸ್ವಲ್ಪ ಪೀಕ್ ಅವರ್ಸ್ ಅಲ್ವಾ, ಈವ್ನಿಂಗ್ ಫೈವ್ ಓ ಕ್ಲಾಕ್ ಆದಮೇಲೆ ಕಾಫಿ ಕಟ್ಟೆ ಅಂತಲೂ ಕೂಡ ಇದೆ ಅದ್ರ ಅಪೋಸಿಟ್, ಅಲ್ಲಿ ಇಟ್ಕೊಂಬಿಟ್ಟಿದ್ವಿ. ಒಂದು fifteen twenty minutes half an ಅವರೇ ಆಯ್ತೇನೋ ಬೇರೆ ಕ್ಯಾಬ್ ಬರೋದಕ್ಕೆ. ಸೊ ಇವ್ರುಗಳು ನೋಡಿಕೊಂಡು ಕೇರ್ಫುಲ್ಲಾಗಿ ಮಾಡಬಹುದು. ಇವರು ಆಯಪ್ಪ ನೋಡಲಿಲ್ಲ ಅನಿಸುತ್ತೆ, ಆ ಕಡೆಯಿಂದ ಬರೋರ್ದೇನು ತಪ್ಪಿರಲಿಲ್ಲ. ಇವ್ರು ಇಂಡಿಕೇಟರ್ ಹಾಕ್ಬಿಟ್ಟೆಲ್ಲ ಮಾಡಿದ್ರೆ ಸರಿ ಹೋಗುತ್ತೆ.
ಹೊಡಿತೀನಿ, ನಿಜ ಹೊಡಿತೀನಿ, ಮಲ್ಕೊಂಡ್ರೆ ಹೊಡಿತೀನಿ. ಎಲ್ಲ ಎಲ್ಲ ಊದಿ ಊದಿ ಮಲ್ಕೊಂಬಿಡ, ಮನೆಗೆ ಹೋಗಿ ಮಲ್ಕೊಳ್ಳೋಣ. ಮಲಗ್ಬೇಡ,
ಆರು ಗಂಟೆ ಮಂಗ್ಬಾರ್ದು.
ಹ್ಮ್ ಮಲಗ್ಬಾರ್ದು.
ನೋ ನೋ ನೋ.
ಅಯ್ಯ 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 ಪುತ್ತನಿ, ಮಲಗ್ಬೇಡ ಮಲಗ್ಬೇಡ, ಪೆಟ್ಟು ಕೊಡ್ತೀನಿ, ಮನೆಗೆ ಹೋಗಿ ಮಲ್ಕೋಬೇಕು.
ಹೇಳ ಎಲ್ಲ ಅಲ್ಲಿ ನೋಡ, ಗಾಡಿ ನೋಡ.
ಸೊ ಇಷ್ಟೊತ್ತು ಅವಳು ಎಚ್ಚರಾಗಿದ್ಲು, ಕಾರಿಗೆ ಬಂದಿದ ತಕ್ಷಣ ನಿದ್ದೆ ಮಾಡೋಕ್ಕೆ ಹೋದ್ಲು. ಸೊ ಅದಕ್ಕೋಸ್ಕರ ಏನು ಮಾಡಿದ್ವಿ, ಅಮ್ಮೋ ಬೇಡ ಪ್ಲೀಸ್ ಒಂದು ಟೂ ಮಿನಿಟ್ಸ್, ಅದಕ್ಕೆ ನಾವು ಮಲ್ಗೋಣ ಸ್ವಲ್ಪ ಮನೆಗೆ ಹೋಗಿ ಅಂತೇಳಿ ಅವಳನ್ನ ಎಚ್ಚರ ಇಡಿಸ್ತಾ ಇದ್ದೀವಿ. ಅವಳಿಗೆ ನಿದ್ದೆ ಬಂದ್ಬಿಟ್ಟಿದೆ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care.